ಕಾಮಿಡಿ ಕಿಲಾಡಿಗಳು ಗೆದ್ದವನು ಅಷ್ಟೇ ಟ್ಯಾಲೆಂಟ್ ಆ್ಯಂಡ್ ಆಫ್ ಆಫ್ ಸ್ಕ್ರೀನ್ ಅಷ್ಟೇ ಒಳ್ಳೆ ಹುಡುಗ ನಮ್ಮದು ಕಾಮಿಡಿ ಖಿಲಾಡಿಗಳು ಯಾವಾಗಲೂ ಒಂದು ಕುಟುಂಬದ ತರನೇ ಇರ್ತೀವಿ ಬಟ್ ಇಷ್ಟು ಬೇಗ ಅವ್ನು ಹೋಗ್ಬಾರ್ದಾಗಿದ್ದೇನೆ ತುಂಬ ಸಣ್ಣ ವಯಸ್ಸು ಅವನೇ ತುಂಬ ಒಳ್ಳೆ ಹುಡುಗ ಅವ್ರ ತಂದೆ ಕೂಡ ಎರಡು ವರ್ಷ ಹಿಂದೆ ತೀರೋಗಿದ್ರು ಸೊ ಅವ್ರು ಒಬ್ಬನೇ ಇದ್ದ ದುಡಿಯೋನು ಅವ್ನ ಮನೆಯಲ್ಲಿ ಅವ್ರ ಅಮ್ಮ ಮತ್ತೆ ತಂಗಿದ್ದವರ್ನ ನಿಜವಾಗ್ಲು ತುಂಬಾ ಬೈದಾರ ಶಾಂತಿ ಅಷ್ಟೇ ಎಲ್ಲದನ್ನು ಅವನ್ ಬಗ್ಗೆ ಏನ್ ನೆನಪಾಗಲ್ಲ ಅಂತ ಹೇಳಕ್ ಆಗಲ್ಲ ಆ ತಿಂಗಳು ಹಿಂದೆ ಅವ್ನ ಆಕ್ಸಿಡೆಂಟ್ ಆಗಿತ್ತು ಆಮ್ಲೆ ನಾವೆಲ್ಲ ತುಂಬಾ ಬೈದಿದ್ವಿ ಅವನಿಗೆ ಹುಷಾರಾಗಿರ್ಬೇಕು ಹಿಂಗೆಲ್ಲ ಗಾಡಿ ಗೋಡ್ಸ್ಬಾರ್ದು ಅಂತ ಅವನ್ ಬಗ್ಗೆ ಯಾವ್ದು ನೆನ್ಪಾಗಲ್ಲ ಅಂತ ಹೌದು ಆಗ್ಲೇ ನಾನು ಹೇಳ್ತಿದ್ದೆ ಹಳವಾರ ಸತಿ ಮನೆಗೆ ಬಂದಿರೋ ನೋಟಕ್ಕೆ ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಿದಂಗೇ ಸರ್ಕಿದ್ವಿ ನಮ್ಮ ಜೊತೆ ಇರೋದು ಅದಲ್ಲ ಯಾವತ್ತು ಬಗ್ಗೆ ಆನ್ ಇಸ್ ಅಮೇಜಿಂಗ್ ಗೈ ತುಮಾವ್ ಲೋರ್ಗ ಅಷ್ಟು ಬಿಡೋಕೆ ತುಮ ಬೆದನೆನಾ ತುಪ್ಪೆ ಸೆಲ್ಫಿ ನೇ ಎಲ್ಲಾ ಕರೆ ಮಾಡ್ತಾ ಇದೆ ಹೌದು ಅವರು ಮೊದಲನೇ ದಿನದಿಂದ ನಾನು ನಂದಿ ತರಿ ಹಾಕೋಬಿಡ ನೈಸ್ ಇಟ್ ವಾಸ್ ಬೆಳಗ್ಗೆ ದರ್ಶನಕ್ಕೆ ಹೊರಟ ಕೇಳಿದ್ವಿ ನಾಕೆ ಕೇರ್ ಆಲ್ಸೋ ಸ್ಯಾಡ್ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ